ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾರು ಪ್ರೀತಿಯಲ್ಲಿ ನೊಂದು ಬೆಂದಿರ್ತಾರೋ ಅಂಥವರು ನೀವು ಪ್ರೀತಿ ಮಾಡಿದವರ ಹತ್ರ ನೀವಾಗಿ ನೀವೇ ಅವರ ಬಳಿ ಹೋಗೋದಕ್ಕೆ ಬದಲು ಅವರಾಗವರೇ ನಿಮ್ಮ ಹತ್ರ ಬರಬೇಕು ಅಂದರೆ ಇವತ್ತು ನಾವು ತಿಳಿಸ್ಕೊಡುವ ಈ ಒಂದು ಚಿಕ್ಕ ತಂತ್ರದ ಸಾರವನ್ನ, ಈ ಒಂದು ಅನುಷ್ಠಾನವನ್ನ ನೀವು ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಇದರಿಂದ ನೀವು ಏನು ಅನ್ಕೊಂಡಿರ್ತೀರೋ, ಯಾರು ನಿಮ್ಮಿಂದ ದೂರ ಆಗಿರ್ತಾರೋ ಅವರು ನಿಮ್ಮ ಹತ್ರ ಬರಬೇಕು ಅಂದರೆ ಖಂಡಿತ ಅವರಾಗವರೇ ನಿಮ್ಮ ಹತ್ರ ಬರ್ತಾರೆ. ನೀವು ಏನು ಮಾಡಬೇಕಂದ್ರೆ ಈ ಒಂದು ತಂತ್ರವನ್ನ ಮಾಡೋದಕ್ಕೆ ಒಂದು ಬಿಳಿ ಹಾಳೆ ಮೇಲೆ ಮೊದಲು ಒಂದು ಚೌಕವನ್ನ ಬರ್ಕೊಂಡು ಆ ಚೌಕದ ಒಳಗೆ ನೀವು ನಾಲ್ಕು ಗೆರೆಗಳನ್ನ ಹಾಕೋಬೇಕು. ಉದ್ದವಾಗಿ ನಾಲ್ಕು ಗೆರೆ, ಅಡ್ಡವಾಗಿ ನಾಲ್ಕು ಗೆರೆಗಳನ್ನ ಹಾಕೊಳ್ಬೇಕು. ಈ ರೀತಿಯಾಗಿ ನೀವು ಹಾಕೊಂಡಾದ್ಮೇಲೆ ಹದಿನಾರು ಬಾಕ್ಸ್ಗಳಾಗುತ್ತೆ. ಈ ಒಂದು ಪ್ರತಿಯೊಂದು ಬಾಕ್ಸ್ನಲ್ಲೂ ಒಂದೊಂದು ನಂಬರನ್ನ ಬರ್ಕೋಬೇಕು. ನೀವು ಆ ಬಾಕ್ಸಲ್ಲಿ ಅಂದ್ರೆ ಮೊದಲ ನಾಲ್ಕು ಬಾಕ್ಸಲ್ಲಿ ಯಾವ ಅಂಕೆಯನ್ನ ಬರ್ಕೋಬೇಕು ಅಂದ್ರೆ ಐವತ್ತೆಂಟು, ಮೂವತ್ತಾರು, ಏಳು, ನಾಲ್ಕು ಅನ್ನೋ ಸಂಖ್ಯೆಯನ್ನ ಬರ್ಕೊಂಡು ಎರಡನೇ ಸಾಲಿನ ನಾಲ್ಕು ಬಾಕ್ಸಲ್ಲಿ ಒಂದು, ಮೂವತ್ತು, ಅರವತ್ತೆರಡು, ಅರವತ್ತೊಂದು ಅನ್ನುವಂಥ ಸಂಖ್ಯೆಯನ್ನು ಬರ್ಕೊಂಡು ಮೂರನೇ ಸಾಲಿನ ನಾಲ್ಕು ಬಾಕ್ಸಲ್ಲಿ ಎಂಬತ್ತೇಳು, ಐವತ್ತೆರಡು, ಎಂಬತ್ತೆಂಟು, ಒಂದು ಅನ್ನೋ ಸಂಖ್ಯೆಯನ್ನು ಬರೆದು ಕೊನೆಯ ಸಾಲಿನ ನಾಲ್ಕನೇ ಬಾಕ್ಸಲ್ಲಿ ಒಂಬತ್ತು, ಎಂಟು, ಎಪ್ಪತ್ತೆಂಟು, ಎಂಬತ್ತೈದು ಅನ್ನೋ ಈ ಒಂದು ಸಂಖ್ಯೆಯನ್ನ ಬರೆದು ಆ ಒಂದು ಬಾಕ್ಸ್ನ ಕೆಳಗಡೆ ಈ ಬಾಕ್ಸ್ ಬರೆದು ನಂಬರ್ ಬರೆದಿದ್ದೀರಾ, ಈ ಬಾಕ್ಸ್ನ ಕೆಳಗಡೆ ಫಸ್ಟು ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ನಿಮ್ಮ ಹೆಸರಿನ ಕೆಳಗೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರನ್ನ ನೀವೇನ್ ಮಾಡಬೇಕು ಅಂದ್ರೆ ಆ ಪಕ್ಕದಲ್ಲಾಗ್ಲಿ ಇಲ್ಲ ಆ ಹೆಸರು ನಿಮ್ಮ ಹೆಸರಿನ ಕೆಳಗಾಗ್ಲಿ ಬರ್ಕೋಬೇಕು. ಬರ್ಕೊಂಡು ಆದ್ಮೇಲೆ ನೀವು ನೀವು ಇಷ್ಟಪಟ್ಟಂತ ವ್ಯಕ್ತಿ ಫೋಟೋನ ತಗೊಂಡು ಆ ಫೋಟೋ ಹಿಂಭಾಗ ನೀವು ನಿಮ್ಮ ಮತ್ತೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರನ್ನ ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಂಡು ಇವೆರಡನ್ನ ನಿಮ್ಮ ಒಂದು ಬಲಗೈಯಲ್ಲಿ ಹಿಡ್ಕೋಬೇಕು. ಈ ಯಂತ್ರದ ಹಾಳೆ ಮತ್ತೆ ಫೋಟೋವನ್ನ ನಿಮ್ಮ ಒಂದು ಬಲಗೈಯಲ್ಲಿ ಹಿಡ್ಕೊಂಡು ನೀವು ಇಷ್ಟಪಟ್ಟಂತ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಗೆ ವಶೀಕರಣ ಆಗ್ಲಿ ಅಂತ ನೀವು ಬೇಡ್ಕೊಂಡು ಈ ಒಂದು ಯಂತ್ರದ ಹಾಳೆ ಮತ್ತೆ ಈ ಒಂದು ಫೋಟೋವನ್ನ ನಿಮ್ಮ ಹತ್ರನೇ ಇಟ್ಕೊಂಡು ಒಂದು ದಿನ ನೀವು ಮಲಗಬೇಕಾಗುತ್ತೆ. ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಿ ಮಾರನೇ ಬೆಳಗ್ಗೆ ನೀವು ಎದ್ದ ತಕ್ಷಣ ಸ್ನಾನ ಪೂಜೆ ಎಲ್ಲ ಮುಗಿಸಿ ನೀವು ಈ ಯಂತ್ರದ ಹಾಳೆ ಮತ್ತೆ ಈ ಒಂದು ಫೋಟೋವನ್ನ ತಗೊಂಡು ಹೋಗಿ ಹುತ್ತ ಎಲ್ಲಿರುತ್ತೆ ನೋಡಿ, ಹುತ್ತ ಇರುವಂತ ಜಾಗದಲ್ಲಿ ಇದನ್ನ ಅಲ್ಲಿ ಇಟ್ಟು ಪ್ರಾರ್ಥನೆಯನ್ನ ಮಾಡಿ ಬರಬೇಕು. ಈ ರೀತಿಯಾಗಿ ನೀವು ಈ ಒಂದು ತಂತ್ರವನ್ನ ಮಾಡಿದ್ರೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಖಂಡಿತವಾಗಿ ನಿಮ್ಮ ಒಂದು ವಶ ಆಗ್ತಾರೆ. ಇದು ಖಂಡಿತ ಒಮ್ಮೆ ಈ ರೀತಿ ಮಾಡಿ ನೋಡಿ, ಒಳ್ಳೇದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡ್ತಾ ಬನ್ನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ. ಧನ್ಯವಾದಗಳು.